ಆನ್ ಮಾಡ್ಕೊಳ್ಳಿ ಫಸ್ಟ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಏನೇನು ಡೌಟ್ಸ್ ಕ್ಲಾರಿಫೈ ಮಾಡಬೇಕು ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಯ್ ಬೀಸ್ಟ್ ಭಾಗ್ಯ ಅವರೇ, ಹಾಯ್ ಮ್ಯಾಮ್ ಅಂತ ಕಳಿಸಿದ್ದೀರಾ. Hi Beast Gaming, hi. Mithali Manjunath Prabhu ಅವರೇ, ಹಾಯ್ ಅಂತ ಕಳಿಸಿದ್ದೀರಾ. Hi Pramila Tailor, hi. Taramani hi. Beast Gaming, ಹೌದು ವಾಯ್ಸ್ ಕೇಳ್ತಾ ಇರಲಿಲ್ಲ, ಮ್ಯೂಟ್ ಮಾಡಿದ್ದೆ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇತ್ತು. ಕಮಲಮ್ಮನವರೇ ಹಾಯ್ ಅಂತ ಕಳಿಸಿದ್ದೀರಾ, ಹಾಯ್ ಮ್ಯಾಮ್. ಲಕ್ಷ್ಮಿಯವರೇ ಹಾಯ್. ನಾಗಮಣಿಯವರೇ ಹಾಯ್ ಅಂತ ಕಳಿಸಿದ್ದೀರಾ. ಶರತ್ ಅವರು ಹಾಯ್ ಅಂತ ಕಳಿಸಿದ್ದೀರಾ. ಮತ್ತು ಇವಾಗ ಎಲ್ಲರೂ ಚಾಟ್ ಮಾಡಿ ನಿಮ್ಗೆ ಏನು ಡೌಟ್ಸ್ ಇದೆ ಅಂತ. ಮತ್ತು ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನೀವು ದಯವಿಟ್ಟು ಪ್ಲೀಸ್ ಏನೋ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಅದು ಏನು ಅರ್ಥ ಆಗ್ತಾಯಿಲ್ಲ ನೀವು ಅದನ್ನು ಹೇಳಬೇಕು, ಓಕೆನಾ? ಎಲ್ಲರೂ ಲೈಕ್ ಕೊಡಿ ದಯವಿಟ್ಟು. ಎಲ್ಲರೂ ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ವಿಡಿಯೋನ. ನಾನು ಎಂಡಲ್ಲಿ ಸ್ಟ್ರೀಮ್ ಮಾಡಿದ್ಮೇಲೆ ವೀಡಿಯೋನ ಶೇರ್ ಮಾಡಿ. ಈ ನಾನು ಹೇಗೆ ಹೇಳ್ಕೊಟ್ಟೆ ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹೇಳಿ. ವಾಣಿಯವರೇ ಹಾಯ್. ದಯವಿಟ್ಟು ಇವಾಗ ನಾನು ಏನೇನು ಹೇಳ್ಕೊಡ್ತೀನಿ ಅಂತಂದರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ, ಸ್ಲೋ ಆದರೆ ಯಾರೂ ವೀಡಿಯೋನ ಆಫ್ ಮಾಡಬೇಡಿ ದಯವಿಟ್ಟು. ಯಾಕಂದರೆ ಇಲ್ಲಿ ಸ್ವಲ್ಪ ಹಳ್ಳಿಯಾಗಿರೋದ್ರಿಂದ ಸ್ವಲ್ಪ ವೀಡಿಯೋ ಸ್ಲೋ ಆಗಿಬಿಡುತ್ತೆ. ಸ್ವಲ್ಪ ನೆಟ್ವರ್ಕ್ ಇರೋ ರೇಂಜ್ಗೆ ಬಂದು ನಿಂತ್ಕೊಂಡಿದ್ದೀನಿ. ಆದಷ್ಟು ಹಾಫ್ ಆನ್ ಅವರಿಂದ ಟ್ರೈ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಂದ ತುಂಬಾ ಕಷ್ಟ ಆಗ್ಬಿಡ್ತು ನನಗೆ, ಅದಕ್ಕೇ ನಾನು ನಿಮ್ಗೆ ಇವಾಗ ಹೇಳ್ಕೊಡ್ತೀನಿ, ಮಿಷಿನ್ ಬಗ್ಗೆ ಹೇಳ್ಕೊಡ್ತೀನಿ ನಾನು ನಿಮ್ಗೆ ಇವಾಗ. ಮಿಷಿನು ಯಾವ ಥರ ಆಪ್ರೇಟ್ ಮಾಡೋದು, ಮತ್ತು ಯಾವ ಥರ ಮೆಟೀರಿಯಲ್ಸ್ನ ನಾವು ಯೂಸ್ ಮಾಡಬೇಕು. ಮತ್ತು ನನ್ನ ಯಾರೋ ಕವಿತಾ ಅವರು, ನಾಗಭೂಷಣ್ ನನ್ನ ಮಿಷಿನ್ ಸರಿ ಹೋಗಿಲ್ಲ, ಪ್ಲೀಸ್ ಸರಿ ಮಾಡೋಕ್ಕೆ ಹೇಳಿ ಅಂತ ಕಳಿಸ್ತಾ ಇದ್ದೀರಾ. ಲೈವ್ಗೆ ಲೈಕ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಇವಾಗ ನೋಡ್ತಾ ಇದ್ದೀರಲ್ವ ವೀಡಿಯೋನ, ಹಂಗೆ ಲೈಕ್ ಕೊಡಿ, ಎಲ್ಲರೂ ಲೈಕ್ ಕೊಡಿ ಪ್ಲೀಸ್. ನಿಮ್ಮ ಮಿಷಿನ್ ಸರಿ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ನಾನಪ್ಪ ನೀವೇನು ಮಾಡಬೇಕಂತಂದರೆ ಜಸ್ಟ್ ಇವಾಗ ನೀವು ಏನು ಮಿಷಿನ್ ಬಗ್ಗೆ ತಿಳ್ಕೊಳ್ಳಿ. ಇವಾಗ ಜಸ್ಟ್ ಇವಾಗ ನೀವು ಮಿಷಿನ್ ಬಗ್ಗೆ ತಿಳ್ಕೊಳ್ಳಿ ಸಾಕು. ಆ ಮಿಷಿನ್ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತಂದರೆ ನೀವು ಬೇರೆ ಆಮೇಲೆ ಆಪ್ರೇಟ್ ಮಾಡ್ಬೋದು ಈಸಿಯಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಫಸ್ಟು ಮಿಷಿನ್ ಬಗ್ಗೆ ತಿಳ್ಕೊಳ್ಳಿ. ಫಸ್ಟು ಮಿಷಿನ್ ಬಗ್ಗೆ ತಿಳ್ಕೊಂಡಾದ್ಮೇಲೆ ಬೇರೆ ಎಲ್ಲ ಕಲಿಯೋರಂತೆ, ಓಕೆನಾ? ಇವಾಗ ಮಿಷಿನ್ ಬಗ್ಗೆ ತೋರಿಸ್ಕೊಡ್ತೀನಿ, ನಾನು ಯಾವ ಥರ ಮಿಷಿನ್ನ ಯೂಸ್ ಮಾಡ್ತೀನಿ ಏನು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಈ ಥರ, ನೋಡಿ ಈ ಥರ ಮಿಷಿನು ಇದು ನಾನು ಯೂಸ್ ಮಾಡೋ ಮಿಷಿನ್ ಇದು Ralson. ಸಹಿತಾ ನಾಯಕ್ ಅಂತ ಹಾಯ್ ಮ್ಯಾಮ್ ಅಂತ ಕಳಿಸಿದ್ದೀರಾ, ಹಾಯ್. ನೋಡಿ ಇದು ಏನು ಈ ಥರ ಮಿಷಿನು Ralson130 ನಾನು ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಇದು ಹೆಡ್ಡು, ಮಿಷಿನ್ ಹೆಡ್ಡು. ಇವಾಗ ನಾನು ಬೇಸಿಕ್ನ ತಿಳಿಸ್ಕೊಡ್ತೀನಿ. ಇದು ಮಿಷಿನ್ ಹೆಡ್ಡು. ಮತ್ತು ನೋಡಿ ಇದು ಲಿವರು, ಮಿಷಿನ್ ಲಿವರ್ ಇದು. ನೆಕ್ಸ್ಟ್ ಟೆನ್ಷನ್ ಮೇಡಮ್, ಇದೇ ಮೇನ್ ಪ್ರಾಬ್ಲಮ್ ಎಲ್ಲರಿಗೂ. ಅಪ್ಪಿ ಚಂದ್ರು ಅಂತ ಹಾಯ್ ಸಿಸ್ ಅಂತ ಕಳಿಸಿದ್ದೀರಾ, ಹಾಯ್ ಮೇಡಮ್. ನೆಕ್ಸ್ಟ್ ನೋಡಿ ಇದು ಏನು ಟೆನ್ಷನು, ಇದು ಟೆನ್ಷನು, ಇದು ಮಿಷಿನ್ ಟೆನ್ಷನು, ಇದು ಟೆನ್ಷನ್ ಇದು. ಒಂದೇ ಒಂದು ನಿಮಿಷ, ನಮ್ಮ ಅಪ್ಪ ಕರೀತಾ ಇದ್ದಾರೆ. ಅಪ್ಪ ಫೋನಲ್ಲಿದ್ದೀನಿ ನಾನು, ಆಮೇಲೆ ಮಾಡ್ತೀನಿ, ಬರೋಕ್ಕಾಗಲ್ತೀಗ. ಹಾಂ ಇಲ್ಲ ಈಗ ಆಗಲ್ತು, ಲೈವಲ್ಲಿದ್ದೀನಿ, ಬರೋಕ್ಕಾಗಲ್ತೀಗ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಆಗಲ್ತು. ಇದು ಟೆನ್ಷನ್ ನೋಡಿ, ನಮ್ಮ ತುಂಬಾ ಕೂಕೋತಾ ಇದ್ದಾರೆ. ಇದು ನೋಡಿ, ಇದು ಟೆನ್ಷನ್, ಬರೋಕ್ಕಾಗಲ್ತು. ಇದು ಟೆನ್ಷನು ನೋಡಿ, ಇದು ಟೆನ್ಷನು, ಇದು ಮುಂದೆಗಡೆ ಇದು ಟೆನ್ಷನು. ಇದು ಟೆನ್ಷನ್, ಇದು ಟೆನ್ಷನು, ಇದು ಮುಂದೆಗಡೆ ಮಿಷಿನ್ ಟೆನ್ಷನ್ ಇದು. ಇವಾಗ ಏನಾದರೂ ಮಿಷಿನ್ ನೀಟಾಗಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ವಾ ಕವಿತಾ ಅವರೇ? ನಾಗಭೂಷಣ್ ಸರಿಯಾಗಿ ಕಾಣಿಸ್ತಿಲ್ಲ. ಒಂದು ನಿಮಿಷ, ಇವಾಗ ನೋಡಿ ಸರಿಯಾಗಿ ಕಾಣಿಸ್ತಾ ಇದೆಯಾ ಇವಾಗ? ದಯವಿಟ್ಟು ಹೇಳಿ, ಮಿಷಿನ್ ಸರಿಯಾಗಿ ಕಾಣಿಸ್ತಾ ಇದೆಯಾ?
ದಯವಿಟ್ಟು ಹೇಳಿ, ಮಿಷಿನ್ ಸರಿಯಾಗಿ ಕಾಣಿಸ್ತಾ ಇದೆಯಾ ಅಂತ. ಯಾರಾದರೂ ಹೇಳಿ, ಇವಾಗೂ ಕಾಣಿಸ್ತಿಲ್ವಾ? ಇವಾಗ ಕಾಣಿಸ್ತಾ ಇದೆಯಾ? ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ವಾ? ಕ್ಲಿಯರ್ ಇಲ್ಲ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ಒಂದು ಸ್ವಲ್ಪನೂ ಕಾಣಿಸ್ತಾ ಇಲ್ವಾ? ಏನು ಮಾಡೋದು? ಒಂದು ನಿಮಿಷ. ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ? ಒಂದು ನಿಮಿಷ, ನಾನು ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇಲ್ವಾ? ಇವಾಗೂ ಇಲ್ವಾ? ಯಾರಾದರೂ ಪ್ಲೀಸ್, ಕ್ಲಿಯರ್ ಇಲ್ಲ. ಓಕೆ, ಸ್ವಲ್ಪ ಕ್ಲಿಯರಿಟಿ ಬರ್ತಾ ಇಲ್ವಾ? ನೋಡಿ ಇನ್ನೊಂದು ಸರಿ ಇವಾಗ. ಇವಾಗ ಕಾಣಿಸ್ತಾ ಇದೆಯಾ? ನನಗಿಲ್ಲಿ ನೀಟಾಗಿ ಕಾಣಿಸ್ತಾ ಇದೆ, ಅದಕ್ಕೆ. ಇವಾಗ ಕಾಣಿಸ್ತಾ ಇಲ್ವಾ? ಓಕೆನಾ? ಬ್ಲರ್ ಆಗಿದೆಯಾ? ನೆಟ್ವರ್ಕ್ ಇರೋ ಕಡೆ ಬರಬೇಕು. ನೀವು ಸ್ವಲ್ಪ ನೆಟ್ವರ್ಕ್ ಇರೋ ಕಡೆಗೆ ಬನ್ನಿ, ಓಕೆನಾ? ನೋಡಿ, ಡೀಟೇಲಾಗಿ ಹೇಳ್ತೀನಿ, ನೀವು ಸ್ವಲ್ಪ ನೆಟ್ವರ್ಕ್ ಇರೋ ಕಡೆಗೆ ಬರಬೇಕು, ಓಕೆನಾ? ಇವಾಗ ಕಾಣಿಸ್ತಾ ಇದೆಯಾ ನೋಡಿ, ಎಲ್ಲರೂ ಓಕೆ ಅಂತ ಹೇಳಿ. ಕಾಣಿಸ್ತಾ ಇದ್ರೆ ಸ್ವಲ್ಪ ಬ್ಲರ್ ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದು ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಈಗ ಓಕೆನಾ? ಓಕೆ, ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಇದು ಹೆಡ್ಡು, Ralson machine head ಇದು. ಇದು ಮೇಲ್ಗಡೆ ಹೆಡ್ ಇದು ಕಾಣಿಸ್ತಿದೆ, ಓಕೆನಾ? Thank you. ಇದು ಮೇಲ್ಗಡೆ ಏನಪ್ಪ, ಎಲ್ಲರೂ thanks, ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ನಿಜವಾಗ್ಲೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಷಿನ್ ಹೆಡ್ಡು. ಈ ಮೆಷಿನ್ ಹೆಡ್ ಆದಮೇಲೆ ನೋಡಿ, ಇದು ಟೆನ್ಷನ್ ಇದೆ, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇರೋದು. ಈ ಟೆನ್ಷನ್ನೇ ನಿಮಗೆ ಟೆನ್ಷನ್ ಕೊಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೆನ್ಷನು ಸ್ವಲ್ಪ ಅಲ್ಲಾಡ್ತಂತಂದರೆ ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ, ಅಲ್ಲಾಡ್ಸಲ್ಲ ಫೋನ್ ಹಂಗೆ ಇಡಿ. ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಅವರೆಲ್ಲ ದಯವಿಟ್ಟು ಪ್ಲೀಸ್. ನೋಡಿ, ಇದು ಟೆನ್ಷನು. ಈ ಟೆನ್ಷನು ಇದು ಮುಂದೆಗಡೆ ಇರೋದು ಸ್ವಲ್ಪ ಟೈಟ್ ಮಾಡ್ಕೊಂಡ್ರಿ ಅಂದರೆ ಕೆಳಗಡೆ ಬಾಬಿನ್ ಕೇಸಲ್ಲಿರೋ ದಾರ ಮೇಲ್ಗಡೆ ಬರುತ್ತೆ, ಓಕೆನಾ? ಲೂಸ್ ಆಯ್ತು ಅಂತಂದರೆ ಮೇಲ್ಗಡೆ ಇರೋ ದಾರ ಸಿಲ್ಕ್ ಥ್ರೆಡು ಲೂಸ್ ಲೂಸ್ ಬರುತ್ತೆ. ಅದಕ್ಕೆ ಇದು ಟೆನ್ಷನ್ನ ಓಕೆ, ಟೆನ್ಷನ್ನ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಕವಿತಾರು. ಓಕೆ, thank you. ಇದು ಟೆನ್ಷನ್ ಇಲ್ಲಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಯಾರನ್ನು, ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ನಾನು ಯಾರನ್ನಾದ್ರೂ ಕೇಳಿ ಸರಿಪಡಿಸ್ಕೋತೀನಿ. ಇದು ನೆಟ್ವರ್ಕ್ ಇಶ್ಯೂ ಇದೆ, ದಯವಿಟ್ಟು. ಇದೆ ಅಲ್ವಾ ಎಲ್ಲರಿಗೂ? ಓಕೆ ಅಲ್ವಾ? ದಯವಿಟ್ಟು ಹಾಗೆ ಚಾಟಿಂಗ್ ಮಾಡ್ತಾರೆ ದಯವಿಟ್ಟು. ಮಂಜುನಾಥ್ ನಮಸ್ತೆ ಮೇಡಮ್, ನಮಸ್ತೆ. ಸವಿತಾ ನಿರ್ಮಲ ನಿರ್ಮಲ ಅವರೇ ಓಕೆ ಅಂತ ಕಳಿಸಿದ್ದೀರಾ, thank you. ಇದು ನೋಡಿ, ಇದು ಟೆನ್ಷನು. ಈ ಟೆನ್ಷನ್ನ ನೀವು ಟೈಟ್ ಮಾಡಿದ್ರಿ ಅಂತಂದರೆ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರುತ್ತೆ. ಇದನ್ನ ಲೂಸ್ ಮಾಡಿದ್ರಿ ಅಂತಂದರೆ ಮೇಲ್ಗಡೆ ದಾರ ಲೂಸ್ ಬರುತ್ತೆ. ನೋಡಿ, ಇದೆ ಕಾಣಿಸ್ತಾ ಇಲ್ಲ ಅಂತ ಮತ್ತೆ.
ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇಲ್ವಾ? ದಯವಿಟ್ಟು ಎಲ್ಲರೂ ಹೇಳಿ ಪ್ಲೀಸ್. ಯಾರಾದರೂ ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇಲ್ವಾ? ದಯವಿಟ್ಟು ಹೇಳಿ. ಲೈವಲ್ಲೇ ಇದ್ದೀನಿ, ನೆಟ್ವರ್ಕ್ ಇಶ್ಯೂ ಇದೆ ಇಲ್ಲಿ.
ಕ್ಲಿಯರ್ ಕಾಣ್ತಾ ಇಲ್ಲ ಮ್ಯಾಮ್.
ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ಅಂತ ಇವಾಗ ದಯವಿಟ್ಟು ಎಲ್ಲರೂ ನೋಡಿ. ಈಗ ನೋಡಿ ದಯವಿಟ್ಟು, ಈಗ ಕಾಣಿಸ್ತಾ ಇಲ್ವಾ? ಕಾಣುತ್ತೆ, ಓಕೆ. ನಾಗಮ್ಮನವರೇ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅಪ್ಪಿ ಚಂದ್ರ ಅಂತ ಹೇಳ್ತಾರೆ, ಕೆಲವು ಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ನೆಟ್ವರ್ಕ್ ಇರೋ ಕಡೆಗೆ ಬನ್ನಿ ದಯವಿಟ್ಟು ಪ್ಲೀಸ್. ನೀವು ನೆಟ್ವರ್ಕ್ ಇರೋ ಕಡೆಗೆ ಸ್ವಲ್ಪ ಬನ್ನಿ, ಯಾಕಂದ್ರೆ ನಾನು ವಿಡಿಯೋ ಮಾಡಿ ನಿಮಗೆ ಕ್ಲಾರಿಟಿ ಬಂದಿಲ್ಲ ಅಂದ್ರೆ ಬೇಜಾರಾಗ್ಬಿಡುತ್ತೆ. ಕಾಣಿಸ್ತಾ ಇಲ್ವಾ? ನಾನಾದ್ರೂ ಕಾಣಿಸ್ತಾ ಇದ್ದೀನಿ? ಇವಾಗ ನೆಟ್ವರ್ಕ್ ಇರೋ ಕಡೆ ಬಂದಿದ್ದೀನಿ, ನಾನಾದ್ರೂ ಕಾಣಿಸ್ತಾ ಇದ್ದೀನಾ? ನಾನು ಕಾಣಿಸ್ತಾ ಇದ್ದೀನಾ ಇಲ್ವಾ? ನಾನು ಕಾಣಿಸ್ತಾ ಇಲ್ವಾ? ಓಕೆ. ಓ ಶಿಟ್. ಸ್ಟೂಡೆಂಟ್ಸ್ ಕೂಡ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ಲೀಸ್, ಕಾಣಿಸ್ತಾ ಇಲ್ವಾ? ಈಗೂ ಕಾಣಿಸ್ತಾ ಇಲ್ವಾ? ಸ್ವಲ್ಪನೂ ಕಾಣಿಸ್ತಾನೆ ಇಲ್ವಾ? ಏನೂ ಮಿಷಿನು ಹೇಳಿ ಸ್ವಲ್ಪ, ಇಲ್ಲಾಂದ್ರೆ ನಿಮ್ ಡೌಟ್ಸ್ ಕ್ಲಾರಿಫೈ ಮಾಡಕ್ ನಾನು ಆಗಲ್ಲ. ನೋಡಿ, ಕ್ಲಿಯರ್ ಕಾಣಿಸ್ತಾ ಇದೆಯಾ ಅಂತ ಇವಾಗ ದಯವಿಟ್ಟು ಎಲ್ಲರೂ ನೋಡಿ. ಕ್ಲಿಯರ್ ಇಲ್ಲ, ಸ್ವಲ್ಪ ಇರಿ, ನೋಡ್ತಾ ಇದ್ದೀನಿ ನಾನು. ಸಿಸ್ ಅಪ್ಪಿ ಚಂದ್ರು ಓಕೆ ಸಿಸ್ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಇವತ್ತೊಂದಿನ ಅಡ್ಜಸ್ಟ್ ಮಾಡಿ, ಮತ್ತೆ ನಾನು ಟ್ಯೂಸ್ಡೇ ಬರ್ತೀನಿ. ಮತ್ತೆ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಮಾಡಿರೋದು ಇದನ್ನ, ಇದು ವಿಡಿಯೋನ ನಾವು ಫಸ್ಟ್ ಟೈಮೇ ಮಾಡಿರೋದು. ನೋಡಿ, ಇವತ್ತೇನು ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತು, ಯಾಕಂದ್ರೆ ಇವತ್ತು ನಾನು ಫಸ್ಟ್ ಟೈಮ್ ಮಾಡಿರೋದು ಇದು ವಿಡಿಯೋಸ್ನ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಾನು ನಿಮ್ಗೆ ಹೇಳ್ಕೊಡೋಕೆ ಹೆಂಗೆ ಹೇಳ್ಕೊಡ್ಬೇಕಂತ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆಯೋ ಅದನ್ನ ಹೇಳ್ಕೊಡ್ಬೇಕು ಅಂತ ನಾನು ತುಂಬಾನೇ ಸಫರ್ ಪಡ್ತಾ ಇದ್ದೀನಿ. ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಂತ ಅಷ್ಟೊತ್ತಿಂದ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಬೇಸಿಕ್ ವಿಚಾರನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸುಹಾಸಿನಿ ಅವರು ಸ್ವಲ್ಪ ಕಾಣುತ್ತೆ ಬಟ್ ಓಕೆ ಓಕೆ ಅಂತ ಕಳಿಸ್ತಾ ಇದ್ದಾರೆ. ಈಗ ಕಾಣಿಸ್ತಾ ಇದೆ ಮೇಡಮ್ ಅಂತ ಅಂದರೆ ಫುಲ್ ಫುಲ್ ಬ್ಲರ್ ಆಗಿದೆ ಮ್ಯಾಮ್ ಅಂತ ಕಳಿಸ್ತಾ ಇದ್ದೀರಾ. ನಾನು ಯಾರ ಹತ್ರನಾದರೂ ಸ್ವಲ್ಪ ವೈಫೈ ಇಸ್ಕೊಂಡು ಕನೆಕ್ಟ್ ಮಾಡಿಕೊಂಡು ಟ್ಯೂಸ್ಡೇ ಮತ್ತೆ ಕ್ಲಾರಿಟಿಯಾಗಿ ಹೇಳ್ಕೊಡ್ತೀನಿ. ಇವಾಗ ಬೇಸಿಕ್ ಹೇಳ್ಕೊಡ್ತೀನಿ, ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆಯಾ ಅದನ್ನ ಬೇಸಿಕ್ ಹೇಳ್ಕೊಡ್ತೀನಿ. ಅದನ್ನು ದಯವಿಟ್ಟು ಕೂತ್ಕೊಂಡು ನೋಡಿ. ದಯವಿಟ್ಟು ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ಬೇಕು ಇವಾಗ, ಅದೇ ಇಂಪಾರ್ಟೆಂಟ್ ಆಗಿರೋದು. ದಯವಿಟ್ಟು ಅದನ್ನು ಕೂತ್ಕೊಂಡು ಕೇಳಿ, ಓಕೆನಾ? ದಯವಿಟ್ಟು ಕೂತ್ಕೊಂಡು ಹೇಳಿ. ಅನಿಮರ್ಸೆ ಅಂತ ಯಾರೋ ಅವರು ಓಕೆ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಇದ್ದಾರೆ, ತುಂಬ thanks. Lakshmi ಅವರು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಕೆಲವು ಜನ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಕೆಲವು ಜನ ಫುಲ್ ಬ್ಲರ್ ಅಂತ ಹೇಳ್ತಾ ಇದ್ದಾರೆ. ಬೇಜಾರು ಮಾಡ್ಕೋಬೇಡಿ, ಇವಾಗ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ, ಒಂದು 10 ನಿಮಿಷ ಅಷ್ಟೇ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಇವಾಗ ಮಿಷಿನ್ ತೋರಿಸ್ತೀನಿ ನೋಡಿ. ನೋಡಿ, ಇದೇನೆ ಇದು ಲಿವರು, ಇದೇ ಲಿವರು ಕಾಣ್ತಾ ಇದೆ. ಓಕೆ ಮ್ಯಾಮ್, ಓಕೆ. ನೋಡಿ, ಇದು ಲಿವರು, ಇದೇ ಲಿವರ್ ಅಂದ್ರೆ ಇದು ಲಿವರು, ಓಕೆನಾ? ಇದು ಟೆನ್ಷನು. ಈ ಟೆನ್ಷನಿಂದನೇ ನಿಮಗೆ ಟೆನ್ಷನ್ ಆಗ್ತಾ ಇರೋದು. ಯಾಕಂದರೆ ತುಂಬ ಜನ ಈ ಟೆನ್ಷನ್ನ ನೋಡಿನೇ ತುಂಬ ಜನ ಏನಾಗ್ತಾ ಇದ್ದಾರೆ ಅಂತಂದರೆ ಟೆನ್ಷನ್ ಅಡ್ಜಸ್ಟ್ ಮಾಡೋಕ್ಕೆ ಬರ್ದೇನೆ ತುಂಬ ಅವರೇ ಟೆನ್ಷನ್ ತಗೋಬಿಟ್ಟು ಮಿಷಿನೇ ಏನೇನೋ ಮಾಡಾಕ್ಬಿಟ್ಟಿದ್ದಾರೆ ಈ ಟೆನ್ಷನಿಂದ. ಯಾಕಂದರೆ ತುಂಬ ಜನ ಸ್ಟೂಡೆಂಟ್ಸ್ ಕೂಡ ನನಗೆ ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಕಳಿಸಿದ್ದಾರೆ, ವಾಟ್ಸಪ್ಪಲ್ಲೂ ಕೂಡ ಕಳಿಸಿದ್ದಾರೆ ಅವರು, ಈ ಥರ ಈ ಥರ ಅಂತ ವಾಟ್ಸಪ್ಪಲ್ಲಿ ಕೂಡ ಅವ್ರು ಕಳಿಸಿದ್ದಾರೆ. ಮೇಡಮ್ ನಾನು ಮಿಷಿನ್ ಏನೇನೋ ಮಾಡ್ಕೊಬಿಟ್ಟಿದ್ದೀನಿ ಮೇಡಮ್ ಅಂತ ಹೇಳ್ತಿದ್ರೆ ಇದೇ ಟೆನ್ಷನು. ನಂಬರ್ ಪ್ರಕಾರ ಯಾವ ಕಾರಣಕ್ಕೂ ನಾವು ಟೆನ್ಷನ್ನ ಟೈಟ್ ಮಾಡಬಾರ್ದು. ಮತ್ತು ಇದು ಲಿವರು, ಈ ಲಿವರ್ನೇ ನಾವು 0 ಇಂದ ಬಂದು 5ವರೆಗೂ ಇರುತ್ತೆ, 5 ಇಂದ ಆಚೆ ಕೂಡ ನಾವು ತಗೋಬೋದು. 0 1 2 3 4 5, 5 ನಂಬರ್ವರೆಗೂ ಇರುತ್ತೆ. ಇದನ್ನೇ ಲಿವರ್ ಅಡ್ಜಸ್ಟ್ಮೆಂಟ್ ಅನ್ನೋದು. ಈ ಲಿವರ್ ಅಡ್ಜಸ್ಟ್ಮೆಂಟ್ನ ನಾವು ಮಾಡ್ಕೊಂಡ್ವಿ ಅಂತಂದರೆ ನಾವು ವಿಡ್ತ್ ವೈಸು ಅಂದರೆ 0 ಇಂದ 1, 1 ಇಂದ 2, 2 ಇಂದ 3, 3 ಇಂದ 4, 4 ಇಂದ 5, ಆ ಥರ ನಾವು ವಿಡ್ತ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಒಂದು ಡಿಸೈನ್ ಅನ್ನೋದನ್ನ ಕ್ರಿಯೇಟಿವಿಟಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದನ್ನು ನಾವು ಏನು ಅಡ್ಜಸ್ಟ್ ಮಾಡಬೇಕಾಗಿಲ್ಲ, ಇದು ಯಾವುದೇ ಥರದ ಯೂಸ್ ಇಲ್ಲ ಇದರಿಂದ. ಯಾಕೆ ಏನು ನೀವು ಹೇಳ್ತಾ ಹೋಗಿ ನಮ್ಮ ಮಿಷಿನಲ್ಲಿ ನೋಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಮ್ಯಾಮ್, ದಯವಿಟ್ಟು ಆ ಕೆಲಸ ಮಾಡಿ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ಇದನ್ನ ನೀವೇನು ಅಡ್ಜಸ್ಟ್ ಮಾಡ್ಕೊಳ್ಳೋಬೇಕಾಗಿಲ್ಲ, ಇದನ್ನ ನೀವೇನು ಅಡ್ಜಸ್ಟ್ ಮಾಡ್ಕೋಬಾರ್ದು. ಅವ್ರು ಏನು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೋ ಅಷ್ಟೇ ಹೊರತು ಇದರಿಂದ ನಮಗೆ ಎಂಬ್ರಾಯ್ಡ್ರಿಗೆ ಆಗುವಂಥ ಯೂಸಸ್ ಏನು ಇರಲ್ಲ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಾರ್ಮಲ್ ಸ್ಟಿಚಿಂಗ್ನ ನೀವು ಯೂಸ್ ಮಾಡ್ತೀನಿ ಅಂತಂದರೆ ಅವಾಗ ಇದು ಯೂಸ್. ಇದು ಪ್ರೆಸ್ ಮಾಡಿದ್ರೆ ಕೆಳಗಡೆ ಹೋಗುತ್ತೆ, ಇದನ್ನ ಮೇಲೆ ಎತ್ವಿದ್ವಿ ಅಂದರೆ ಅದು ಮೇಲ್ ಬರುತ್ತೆ. ಇದು ಪ್ರೆಸ್ ಮಾಡಿದ್ರೆ ಕೆಳಗಡೆ ಹೋಗುತ್ತೆ, ಇದನ್ನ ಮೇಲೆ ಎತ್ವಿದ್ವಿ ಅಂದರೆ ಅದು ಮೇಲ್ ಬರುತ್ತೆ, ಓಕೆನಾ? ಪ್ರೆಸ್ ಯಾವಾಗ ಮಾಡ್ಬೇಕಂದ್ರೆ ಬಾಬಿನ ಇದ್ರೊಳಗಡೆ ಹಾಕ್ಬಿಟ್ಟು ನಾವು ದಾರನ ರೋಲ್ ಮಾಡ್ಬೇಕಾಗತ್ತೆ. ಈಗ ನಾನು ಮಿಷಿನ್ ಯಾವುದೇ ಥರ ಆಪರೇಟ್ ಮಾಡಿ ಆಮೇಲೆ ವಿಡಿಯೋ ಬರುತ್ತಾ ಮ್ಯಾಮ್ ಲೈವ್ ಮುಗಿದ ಮೇಲೆ ಅಂತ ಕಳಿಸ್ತಾ ಇದ್ದೀರಾ. ಸೆಂಡ್ ಮಾಡ್ತೀನಿ ಆದಷ್ಟು. ಇವಾಗ ಲೈವಲ್ಲಿ ನೀವು ನೋಡ್ಕೊಂಡ್ರಿ ಅಂತಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ನೋಡಿ ಸುಹಾಸಿನಿ ಅವರೇ, ದಯವಿಟ್ಟು ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ, ದಯವಿಟ್ಟು ಲೈಕ್ ಕೊಡಿ. ಮತ್ತೆ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ಸ್ ಮಾಡ್ತಾ ಇರಿ. ನೋಡಿ, ಇದನ್ನ ನಾವು ಬಾಬಿನ ಇದ್ರೊಳಗಡೆ ಹಾಕಿದ್ರೆ ಹಾಕ್ಬಿಟ್ಟು ಬಾಬಿನ.
Okay, thank you. ಬಾಬಿನ ಇದ್ರೊಳಗಡೆ ಹಾಕ್ಬಿಟ್ಟು ಇದನ್ನು ಪ್ರೆಸ್ ಮಾಡಿ ನಾವೇನು ಮಾಡ್ಬೇಕಂದ್ರೆ ಮಿಷಿನ್ನ ತುಳಿದು ನಾವು ಬಾಬಿನ್ಗೆ ದಾರಾನ ರೋಲ್ ಮಾಡ್ಕೋಬೇಕು. ಇದು ಆಪ್ಷನ್ನು. ಕೆಲವರು ನಾರ್ಮಲಿ ಇದು ಬಾಬಿನ ಒಳಗಡೆ ಮುಗಿಸ್ಬಿಟ್ಟು ದಾರಾನ ರೋಲ್ ಮಾಡ್ಕೊಳ್ಳೋದನ್ನ ನೀವು ಏನು ಮಾಡಿರ್ತೀರಾ ಇರ್ತೀರಾ, ಆ ಥರ ಮಾಡಕ್ ಹೋಗ್ಬೇಡಿ. ನೋಡಿ, ಇದಕ್ಕೆ ನಾವು ಬಾಬಿನ ಹಾಕೊಂಡು ಪ್ರೆಸ್ ಮಾಡಿಬಿಟ್ಟು ಕೆಳಗಡೆ ಇದು ಪಾರ್ಟ್ಸು ನನ್ನ ಮಿಷಿನಲ್ಲಿ ಅನೇರ್ ಮಿಷನ್ ಅಂದ್ಬಿಟ್ಟು ನನ್ನ ಮಿಷಿನಲ್ಲಿ ಇದ್ದಾರೆ. ನೋಡಿ, ನಿಮ್ಮ ಮಿಷಿನಲ್ಲಿ ಯಾಕೆ ಗೊತ್ತಾ ದಾರ ರೋಲ್ ಆಗ್ತಾ ಇಲ್ಲ? ಈ ನಟ್ ಮಾಡಿ ಬಾಬಿನ ನೀಟಾಗಿ ಬಿಟ್ಟು ಅದಕ್ಕೆ ಬಾಬಿನ ಹಾಕೋಬೇಕು. ಬಾಬಿನ ಹಾಕೊಂಡು ಆಮೇಲೆ ರೋಲ್ ಮಾಡಬೇಕು. ಯಾಕಂದ್ರೆ ಈ ನಟ್ಟೆಲೆ, ಈ ನಟ್ಟಿ ಇದೆಯಲ್ಲ, ಈ ನಟ್ಟನ್ನು ಟೈಟ್ ಲೂಸ್ ಮಾಡ್ಕೊಳ್ಳೋದ್ರ ಮೇಲೆ ಅದು ಬಾಬಿನ್ ರೋಲ್ ಆಗುತ್ತೆ. ನಾವು ಬಾಬಿನು ನಾವು ಟೈಟ್ ಮಾಡ್ಕೊಂಡಿಲ್ಲ ಅಂದ್ರೆ, ಬಾಬಿನ್ ಇದು ಈ ನಟ್ಟನ್ನ ನಾವೇನಾದ್ರೂ ಟೈಟ್ ಮಾಡ್ಕೊಂಡ್ವಿ ಅಂದ್ರೆ ಬಾಬಿನ ಒಳಗೆ ಹೋಗಿ ಇದು ಕೂತ್ ಬಿಡುತ್ತೆ. ಇದು ಇದೆಯಲ್ಲ, ಅದು ಹೋಗಿ ಬಾಬಿನ ಒಳಗಡೆ ಕೂತ್ ಬಿಡುತ್ತೆ. ಬಾಬಿನ ಒಳಗಡೆ ಇದು ಕೂತ್ಕೋಬಾರ್ದು, ಬಾಬಿನ ಮೇಲ್ಗಡೆ ಮಾತ್ರ ಕೂತಿರ್ಬೇಕು. ಆ ಬಾಬಿನ ಎರಡು ಎಡ್ಜ್ ಇದೆಯಲ್ಲ, ಆ ಎಡ್ಜ್ ಮೇಲೆ ಮಾತ್ರ ಕೂತಿರ್ಬೇಕು. ಅಲ್ಲಿ ಬಾಬಿನ್ ಕೊಡು ಮಗ, ಎರಡು ಅದು ಆ ಬಾಬಿನ ಮೇಲೆ ಮಾತ್ರ ಬಾಬಿನ್ ಕೊಡು. ಆ ಬಾಬಿನ್ ಮೇಲೆ ಮಾತ್ರ ಕೂತಿರ್ಬೇಕಿದು. ಇದು ಬಾಬಿನ ಮೇಲೆ ಮಾತ್ರ ಕೂತಿರ್ಬೇಕು. ಈ ನಟ್ಟಿದೆಯಲ್ಲ, ಈ ನಟ್ನ ನಾವು ಟೈಟ್ ಮಾಡ್ಕೊಂಡ್ವಿ ಅಂದ್ರೆ ಇದು ಏನ್ ಮಾಡುತ್ತೆ, ಬಾಬಿನ ಒಳಗಡೆ ಹೋಗಿ ಇದು ಕೂತ್ ಬಿಡುತ್ತೆ. ಬಾಬಿನ ಒಳಗಡೆ ಇದು ಕೂರ್ಬಾರ್ದು. ನಟ್ನ ನಾವ್ ಯಾವಾಗೂ ಮೀಡಿಯಂ ಲೂಸಲ್ಲೇ ಇಟ್ಕೊಂಡಿರ್ಬೇಕು. ನಾವು ನಟ್ನ ಬಾಬಿನ ಒಳಗಡೆ ಹಾಕೋದು, ನಟ್ನ ಯಾವಾಗೂ ನಾವು ಲೂಸಲ್ಲೇ ಇಕ್ಕಿರ್ಬೇಕು, ಓಕೆನಾ? ನಟ್ನ ನಾವು ಲೂಸಾಗೆ ಇಕ್ಕಿದ್ರೇನೆ ಸರಿ. ನಾನು ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಅಂತ. ಅದು ಟೈಟ್ ಮಾಡ್ಕೊಂಡ್ರೆ ನಿಮಗೆ ಆ ಥರ ಆಗ್ಬಿಡುತ್ತೆ. ಸ್ವಲ್ಪ ಒಬ್ಬಳೇ ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಬಾಬಿನು, ಇದು ಬಾಬಿನು. ಇದು ತುಂಬ ಜನಕ್ಕೆ ಬರ್ತಾ ಇರಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ಬಾಬಿನು. ಈ ಬಾಬಿನ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಬೇಕು, ಇಲ್ಲಿಗೆ ನಾವು ಇಲ್ಲಿಗೆ ಹಾಕೋಬೇಕು. ಬಾಬಿನ ಇಲ್ಲಿಗೆ ಹಾಕೊಂಡ್ವಿ ಅಂತ ಅಂದಾಗ ಇದನ್ನ ಪ್ರೆಸ್ ಮಾಡಬೇಕು. ಕ್ಲಿಯರ್ ಇಲ್ಲ, ಕಾಣ್ತಾ ಇಲ್ಲ ಅಂತ ಕೇಳಿಸ್ತಾ ಇದ್ದೀರಾ. ಒಂದು ನಿಮಿಷ, ಅದು ನಾನು ಬಾಬಿನ್ ಕೇಸ್ ತಗೋತಿದ್ದೆ ನಾನು, ಅದು ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಫ್ಲೂ ಬ್ರೇಕ್ ಆಗ್ತಿದೆ ಅಂತ. ಈಗ ಕಾಣಿಸ್ತಾ ಇದೆ ನೋಡಿ, ಈಗ ಕಾಣಿಸ್ತಾ ಇದೆಯಾ? ಈಗ ಕಾಣಿಸ್ತಾ ಇದೆಯಾ ನೋಡಿ. ಇದು ಬಾಬಿನು ನಾವು ಇಲ್ಲೇ ಹಾಕೊಂಡಿದ್ದೀವಿ. ಬಾಬಿನ ಹಾಕೊಂಡಾಗ ಇದನ್ನ ಟೈಟ್ ಮಾಡ್ಕೊಂಡಾಗ ಅದು ಫುಲ್ಲು ಕೆಳಗಡೆ ಹೋಗುತ್ತೆ. ಕೆಳಗಡೆ ಹೋಗ್ಬಾರ್ದು. ಆ ಥರ ಕೆಳಗಡೆ ಹೋದಾಗ ನಾವು ಮಿಷಿನ್ ಆಪ್ರೇಟ್ ಅದು ಆಪ್ರೇಟ್ ಮಾಡಿದ್ರು ಅದು ಮೂವ್ ಆಗಲ್ಲ. ನಾವು ಸ್ವಲ್ಪ ಲೂಸ್ ಮಾಡ್ಕೊಂಡಿರ್ಬೇಕು. ಲೂಸ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡು ಇದು ಏನು ಮಾಡಬೇಕು, ಅದು ಎಡ್ಜ್ ಮೇಲೆ ಮಾತ್ರ ಇರಬೇಕು. ಅದು ಎಡ್ಜ್ ಮೇಲೆ ಮಾತ್ರ ಇರಬೇಕು. ಆವಾಗ ನಾವು ಬಾಬಿನ ಈ ಥರ ರೋಲ್ ಮಾಡೋಕ್ಕಾಗುತ್ತೆ. ಈ ಥರ ರೋಲ್ ಮಾಡೋಕ್ಕಾಗುತ್ತೆ. ಈ ನಟ್ ಇದೆಯಲ್ಲ, ಈ ನಟ್ನ ಟೈಟು ಲೂಸು ಮಾಡ್ತಾ ಇರಬೇಕು. ಟೈಟು ಲೂಸು ಮಾಡಿದಾಗ ಏನಾಗುತ್ತೆ, ಅಲ್ಲಿ ಇಲ್ಲಿ ಒಂದು ವೀಲ್ ಕೊಟ್ಟಿರ್ತಾರೆ, ಆ ವೀಲ್ ಮೇಲೆ ಹೋಗಿ ಆ ವೀಲ್ ಕೂತ್ಕೊಂಡಾಗ ಅದು ರೊಟೇಟ್ ಆಗುತ್ತೆ. ನೀವು ಇದು ಲೂಸಲ್ಲೇ ಇಕ್ಬಿಟ್ರೆ ಈ ವೀಲ್ ಹೋಗಿ ಆ ವೀಲ್ ಮೇಲೆ ಕೂರಲ್ಲ, ಆವಾಗ ತೊಂದರೆ ಆಗುತ್ತೆ. ಈ ವೀಲ್ ಮೇಲೆ ಈ ವೀಲ್ ಹೋಗಿ ಕೂತ್ಕೋತು ಅಂತ ಅಂದಾಗ, ಈ ಥರ ಪ್ರೆಸ್ ಮಾಡಿ ಕೂತ್ಕೋತು ಅಂದಾಗ ಬಾಬಿನ್ ಈಸಿಯಾಗಿ ರೋಲ್ ಆಗುತ್ತೆ. ನಾನು ಇನ್ನೊಂದು ವಿಷಯ ತಿಳಿಸ್ಕೊಡ್ತೀನಿ. ಬಾಬಿನ್ಗೆ ದಾರ ನೀಟಾಗಿ ರೋಲ್ ಆಗಿಲ್ಲ ಅಂತ ಅಂದರೆ ಅದು ನಿಜವಾಗ್ಲೂ ದಾರ ಲೂಸ್ ಬರುತ್ತೆ. ಬಾಬಿನ್ಗೆ ದಾರನ ನೀಟಾಗಿ ರೋಲ್ ಮಾಡಬೇಕು. ಬಾಬಿನ್ಗೆ ದಾರನ ನೀಟಾಗಿ ರೋಲ್ ಮಾಡಿದ್ವಿ ಅಂತಂದ್ರೆ ಮಾತ್ರ ಅದು ನೀಟಾಗಿ ಡಿಸೈನ್ ಬರುತ್ತೆ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗಾಗಿರೋ ಅನುಭವ. ಅದನ್ನು ನಾವು ಏನಪ್ಪ ನೀಟಾಗಿ ರೋಲ್ ಮಾಡಬೇಕು. ನೀಟಾಗಿ ರೋಲ್ ಮಾಡಾದ್ಮೇಲೆ ಏನು ಮಾಡ್ಬೇಕಂತಂದರೆ ಏನಪ್ಪ ಅದನ್ನು ಹಾಕೋಬೇಕು. ಏನಾದರೂ ಇದು ನೀಟಾಗಿ ಈ ಥರ ನಾನು ತೋರಿಸ್ತೀನಿ ನೋಡಿ. ಈ ಥರ ಏನಾದರೂ ನೀಟಾಗಿ ರೋಲ್ ಆಗಿಲ್ಲ, ಈ ಥರ ಏನಾದರೂ ನೀಟಾಗಿ ರೋಲ್ ಆಗಿಲ್ಲ ಅಂತಂದರೆ ಕೇಳಿ ಏನು ಅಂತ ಇನ್ಫಾರ್ಮೇಷನ್. ಈ ಥರ ಏನಾದರೂ ಏನಪ್ಪ ನೀಟಾಗಿ ರೋಲ್ ಆಗಿಲ್ಲ ಬಾಬಿನಾಗೆ ದಾರ ಅಂತಂದರೆ ಆವಾಗ ನೀವೇನು ಮಾಡಬೇಕಾಗುತ್ತೆ, ಅದನ್ನ ತೆಗೆದು ಬಿಸಾಡ್ಬಿಟ್ಟು ಮತ್ತೆ ನೀಟಾಗಿ ದಾರನ ರೋಲ್ ಮಾಡಬೇಕಾಗುತ್ತೆ. ಮತ್ತೆ ದಾರನ ನೀಟಾಗಿ ರೋಲ್ ಮಾಡಿದ್ರೆ ಮಾತ್ರ ಅದು ನೀಟಾಗಿ ಬರುತ್ತೆ. ಓಕೆನಾ? ಇದ್ರ ಬಗ್ಗೆ ನಾನು ಫುಲ್ ಇನ್ಫಾರ್ಮೇಷನ್ ನಾನು ನಿಮಗೆ ಇವಾಗ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಅದು ತಿಳಿತು. ಯಾವುದೇ ಕಾರಣಕ್ಕೂ ನಾವು ದಾರನ ಇಲ್ಲಿ ಹಾಕಬಾರ್ದು. ನಾವು ಯಾವ ಕಾರಣಕ್ಕೂ ದಾರನ ಇಲ್ಲಿಂದ ಹಾಕೋಬಾರ್ದು. ಇಲ್ಲಿ ಒಂದು ರಾಡ್ ಐತೆ, ಈ ಥರ ರಾಡು, ಆ ಥರ ರಾಡ್ನ ನಾನು ತಗ್ಸ್ಬಿಟ್ಟಿದ್ದೀನಿ ನೋಡಿ. ಆ ರಾಡ್ನ ಇಟ್ಕೊಂಡೇ ಇಲ್ಲ ನಾನು. ಯಾಕೆ ಅಂದರೆ ದಾರ ಜಾಸ್ತಿ ನುಲ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ಪ್ಲೇಸಲ್ಲಿ ನಾವು ದಾರನ ಹಾಕೊಂಡ್ವಿ ಅಂತಂದರೆ ಏನು ಕೇಳಿಸ್ತಾ ಇಲ್ಲ ಮತ್ತಾ? ಕಾಣಿಸ್ತಾ ಇಲ್ಲ ಅಂತ ಕ್ಲಿಯರಾಗಿ ಇದು ಕಡೆ ಇದು ರಾಡು ಇಲ್ಲಿದೆ ನೋಡಿ. ಇದು ರಾಡು, ಈ ರಾಡ್ನ ತಗ್ಸ್ಬಿಟ್ಟಿದ್ದೀನಿ ನಾನು. ಈ ರಾಡ್ನ ತಗ್ಸ್ಬಿಟ್ಟಿದ್ದೀನಿ. ಎಲ್ಲರಿಗೂ ಕಾಣಿಸ್ತಾ ಇದೆಯಾ? ದಯವಿಟ್ಟು ಮೆಸೇಜ್ ಹಾಕಿ, ಎಲ್ಲರಿಗೂ ಕಾಣಿಸ್ತಾ ಇದೆಯಾ? ಈ ರಾಡ್ನ ತಗ್ಸ್ಬಿಟ್ಟಿದ್ದೀನಿ. ಓಕೆನಾ? ಇಲ್ಲೂ ಕೂಡ ನಾನು ಇದೊಂದೇ ಇಟ್ಕೊಂಡಿರೋದು, ಎಮರ್ಜೆನ್ಸಿಗೆ ಇಲ್ಲಿ ಇದೊಂದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಯಾವ ಥರ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಇದನ್ನ ಅಂತ. ಯಾಕಂದ್ರೆ ನಾನು ಆಲ್ರೆಡಿ ತೋರಿಸಿದ್ದೀನಿ, ಪದೇ ಪದೇ ದಾರ ಕಟ್ಟಾಗ್ತಾ ಇದ್ರೆ ನಾವು ಇದನ್ನ ಏನು ಮಾಡಬೇಕು ಅಂತಂದ್ರೆ ಹಾಕೋಬೇಕು. ಈ ಥರ ಬಾಕ್ಸ್ ಇರುತ್ತೆ, ಬಾಕ್ಸ್ ಒಂದು ರೆಟ್ಟನ್ನ ಹಾಕೊಂಡು ಅದ್ರ ಮೇಲೆ ನಾವು ಥ್ರೆಡ್ ಇಟ್ಕೊಂಡು ಹಾಕೊಂಡ್ವಿ ಅಂತಂದ್ರೆ ಅದು ನೀಟಾಗಿ ಬರುತ್ತೆ, ಅದು ನೀಟಾಗಿ ಬರುತ್ತೆ. ಓಕೆನಾ? ಅದು ನೀಟಾಗಿ ಬರುತ್ತೆ. ಓಕೆನಾ? ಅದು ನೀಟಾಗಿ ಬರುತ್ತೆ, ಇಲ್ಲಾಂದ್ರೆ ನೀಟಾಗೆ ಬರಲ್ಲ. ಅದು ಕೆಳಗಡೆ ಹೋಗಿ ನುಲ್ಕೊಬಿಡುತ್ತೆ, ಇಲ್ಲಿ ಕೆಳಗಡೆ ಹೋಗಿ ನುಲ್ಕೊಬಿಡುತ್ತೆ. ಏನು ಕಾಣ್ತಾ ಇಲ್ಲ ಅಂತ ಕಳಿಸ್ತಾ ಇದ್ದೀರಾ, ಬಟ್ ನೆಟ್ವರ್ಕ್ ಇರೋ ಕಡೆ ಸ್ವಲ್ಪ ಇವಾಗ ಏನು ಕಾಣಿಸ್ತಾ ಇಲ್ವಾ? ನಮ್ಗೆ ಏನು ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನೆಟ್ ಕಾಣಿಸ್ತಾ ಇದೆ ಈಗ? ವಾಯ್ಸು ಕೇಳಿಸ್ತಾ ಇಲ್ಲ? ಓಕೆ, ಕೆಲವೊಬ್ರು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಬಂದಾಗ ವೈಫೈ ಅಡ್ಜಸ್ಟ್ ಮಾಡ್ಕೋತೀನಿ. ಇವಾಗ ಬೇಸಿಕ್ ಇನ್ಫಾರ್ಮೇಷನ್ ಹೇಳ್ಕೊಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ನಾವು ದಾರನ ಹಾಕಬೇಕು. ಹಾಯ್ ಮ್ಯಾಮ್, ಗೀತಾ ಫ್ಯಾಷನ್ ಅನ್ನೋರು ಹಾಯ್ ಮ್ಯಾಮ್ ಅಂತ ಕಳಿಸ್ತಾ ಇದ್ದಾರೆ. Hi ma'am. ನೋಡಿ, ಇಲ್ಲಿ ದಾರನ ಹಾಕೋಬೇಕು. ದಾರನ ಹಾಕೊಂಡು ಈ ಥರ ಹಾಕೋಬೇಕು. ಮತ್ತೆ ಇನ್ನೊಂದು ಥರ ಇದೆ. ಏನಪ್ಪ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಮ್ಯಾಮ್. ಕಾಣಿಸ್ತಿದೆ, ಕೆಲವೊಬ್ರು ಕಾಣಿಸ್ತಿದೆ, ಕೆಲವೊಬ್ರು ಕಾಣಿಸ್ತಿಲ್ಲ ಅಂತಾರೆ. ಸ್ವಲ್ಪ ನಿಮ್ಮ ನೆಟ್ವರ್ಕುನು ಕರೆಕ್ಟಾಗಿ ಇಟ್ಕೋಬೇಕು ಸ್ವಲ್ಪ, ಯಾಕಂದ್ರೆ ನಿಮ್ಮ ನೆಟ್ವರ್ಕ್ ಕರೆಕ್ಟಾಗಿಲ್ಲ ಅಂತಂದ್ರೆ ಸ್ವಲ್ಪ ಕಾಣಿಸಲ್ಲ. ಓಕೆನಾ? ಅಲ್ಲಿ ದಾರ ಹಾಕೊಳ್ಳಿ. ದಾರ ಹಾಕೊಂಡು ಮೇಲ್ಗಡೆಯಿಂದ ದಾರ ಹಾಕಿ ಇಲ್ಲಿಂದ ಹಾಕೋಬೇಕಾಗುತ್ತೆ. ಓಕೆನಾ? ನೋಡಿ, ನೆಕ್ಸ್ಟ್ ನಾನು ಇವಾಗ ಟೆನ್ಷನ್ ಯಾವ ತರ ತೋರಿಸ್ಲಿ ಅಂತ ನನಗೆ ಟೆನ್ಷನ್ ಆಗ್ತದೆ, ಯಾಕಂದ್ರೆ ನೆಟ್ವರ್ಕ್ ಸ್ಲೋ ಆಗ್ಬಿಡುತ್ತೆ ಇಲ್ಲಿಗೆ ಬಂದ್ರೆ ಸಾಕು. ನೋಡಿ, ಇದು ಟೆನ್ಷನ್ ಇದೆ ಅಲ್ವಾ, ಇಲ್ಲಿ ನಂಬರ್ಸ್ ಇದೆ. ಮ್ಯಾಮ್ ನನಗೆ ಕಾಣಿಸ್ತಿಲ್ಲ, ಆದ್ರೂ ನೀವು ಹೇಳಿ, ನಾನು ಆಮೇಲೆ ಕಾಲ್ ಮಾಡಿ ಕೇಳಿದ್ರೆ ಹೇಳ್ತೀರಲ್ಲ, ನಮ್ಮೂರಲ್ಲೇ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತ ಸವಿತಾ ಅವ್ರು ಕಳಿಸ್ತಾ ಇದ್ದಾರೆ. ಓಕೆ ಮೇಡಮ್, ಆಯಿತು. ನಾನು ಮ್ಯಾಮ್ ಸರಿಯಾಗಿ ಕಾಣಿಸ್ತಿಲ್ಲ, ಗೀತಾ ಅವರು ಸರಿಯಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದು?
ನನ್ನ ವಾಯ್ಸ್ ರೊಟ್ಟಿ ಕೇಳಿಸ್ಕೊಳ್ಳಿ ಸ್ವಲ್ಪ, ಯಾಕಂದರೆ ನಾನು ತುಂಬ ಏನಾದರೂ ವಾಯ್ಸ್ ಏನಪ್ಪ ಮೆಸೇಜ್ ಹಾಕಿ ನನ್ನ ವಾಯ್ಸ್ ಕೇಳ್ತಾ ಇದ್ದೆ ಅಟ್ಲೀಸ್ಟು. ನೋಡಿ, ಇದು ಟೆನ್ಷನ್ನು. ನೆಟ್ವರ್ಕ್ ಇರೋ ಕಡೆ ದಯವಿಟ್ಟು ಬನ್ನಿ. ಇದು ಟೆನ್ಷನ್ನು, ಇದರಲ್ಲಿ ಕಾಣಿಸ್ತಿಲ್ಲ. ಓ, ಈಗ ಸರಿ ಕಾಣುತ್ತೆ ಇದೆ ನೋಡಿ. ಇದು ಟೆನ್ಷನ್ನು. ಇದ್ರಲ್ಲಿ ನಂಬರ್ಸ್ ಕೊಟ್ಟಿದ್ದಾರಲ್ವಾ, ಈ ನಂಬರ್ನ ನೀವು ಅಡ್ಜಸ್ಟ್ ಮಾಡ್ಕೋಬೇಡಿ. ಅಡ್ಜಸ್ಟ್ ಮಾಡ್ಕೊಳ್ಳೋದಂದ್ರೆ 9ಗೆ ಕೂರ್ಸ್ಕೋಬೇಕು, 4ಗೆ ಕೂರ್ಸ್ಕೋಬೇಕು ಅಂತ ಅನ್ಕೋಬೇಡಿ. 9ಗೆ ಕೂರ್ಸ್ಕೋಬೇಕು, 4ಗೆ ಕೂರ್ಸ್ಕೋಬೇಕು ಅಂತ ನೀವು ಕೂರ್ಸ್ಕೊಂಡ್ರಿ ಅಂತಂದರೆ ಅದ್ರ ಪ್ರಕಾರ ಅದು ತಪ್ಪಾಗುತ್ತೆ. ಯಾಕಂತಂದರೆ ಅದು ಏನಂದರೆ ತೊಂದರೆ, ಅದು ಅದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. TV 4 for kids ಅಂತ ಇದೆ. ಹಾಯ್ ಮೇಡಮ್ ಅಂತ ಕಳಿಸಿದ್ದಾರೆ. ಹಾಯ್ ಮೇಡಮ್. ಎಂಬ್ರಾಯ್ಡ್ರಿ ಡಿಸೈನರು ಇಲ್ಲ ಮ್ಯಾಮ್ ಅಂತ ಕಳಿಸಿದ್ದಾರೆ. ಹೇಳಿ ನೀವು ಅಂತ ಲಕ್ಷ್ಮಿ ಅವ್ರು ಕಳಿಸ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇರ್ತ, ದಯವಿಟ್ಟು ಕೇಳಿಸ್ಕೊಳ್ಳಿ ಪ್ಲೀಸ್. ನಾನು ಲೈವ್ ಬಂದಿದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕಾಣಿಸ್ತಾ ಇಲ್ಲ ಅಂತ ನಾನು ಏನಾದರೂ ಅಡ್ಜಸ್ಟ್ ಮಾಡ್ತೀನಿ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೆನ್ಷನಲ್ಲಿ ಕಾಣುತ್ತೆ, ವಾಯ್ಸ್ ಕೇಳುತ್ತೆ. ನಾಗಮಣಿ ನಾಗಮಣಿ ಕಾಣುತ್ತೆ ಕೇಳುತ್ತೆ ಅಂತ ಕಳಿಸ್ತಾ ಇದ್ದಾರೆ. ಈ ಟೆನ್ಷನ್ ನೀವು 0 ಇಂದ 9ವರೆಗೂ ಇದೆ, 0 ಇಂದ 9ವರೆಗೂ ಇದೆ ಅಂತ ಅಂದ್ಬಿಟ್ಟು 9ಅಲ್ಲೇ ಇರಬೇಕು, 6ಅಲ್ಲೇ ಇರಬೇಕು, 2ಲೇ ಇರಬೇಕು, 1ಅಲ್ಲೇ ಇರಬೇಕು ಅನ್ನೋದು ರಾಂಗು. ನಾನು ಹೇಳ್ತಾ ಇದ್ದೀನಿ, ನೀಡಲು 60 ನಂಬರ್ ಹಾಕಬಹುದಾ ಅಂತ ಬಾಸು ದಾದಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ನೀಡಲ್ 60 ನಂಬರ್ ಹಾಕಬೇಡಿ, ನೀಡಲ್ 60 ನಂಬರ್ ಹಾಕಬೇಡಿ, 10 ನಂಬರ್ ಹಾಕೊಳ್ಳಿ. ನೀಡಲ್ನ 60 ನಂಬರ್ ಹಾಕಬೇಡಿ. ಬೇಡ ಮ್ಯಾಮ್, ನಿಮಗೆ ತಿಮಿ ಇದ್ದಾಗ ವಿಡಿಯೋ ಮಾಡಿ ಗ್ರೂಪ್ಗೆ ಹಾಕಿ, ಸಾರಿ ಎಲ್ಲರಿಗೂ ಬೀಚ್ಗೆ ಬೇಡ ಮ್ಯಾಮ್ ಅಂತ ಕಳಿಸ್ತಾರೆ. ಓಕೆ ಸಿಸ್, ಮಾಡಿ ಪರವಾಗಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಓಕೆ, ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ thanks. ನೋಡಿ, ಇದು ಟೆನ್ಷನ್ ಇದೆ, ಇದು ಟೆನ್ಷನ್. ಸೂಜಿ ಬೆಂಡ್ ಆಗುತ್ತೆ ಪದೇ ಪದೇ. ಸೂಜಿ ಬೆಂಡ್ ಆಗ್ತಾ ಇದೆ ಅಂದರೆ ನೀವಿಲ್ಲಿ ಟೈಟ್ ಆಗಿರುತ್ತೆ, ಟೆನ್ಷನ್ ಟೈಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಇದು ಸೂಜಿ ಬೆಂಡಾಗಿ ಆಗುತ್ತೆ ಅಂದರೆ ಇದು ಪದೇ ಪದೇ ಇಲ್ಲಿ ದಾರಾನ ತುಂಬ ಟೈಟ್ ಮಾಡಿರ್ತೀರಾ ನೀವು. ದಾರಾನ ಟೈಟ್ ಮಾಡಿರೋದ್ರಿಂದ ಏನಾಗಿರುತ್ತೆ, ಈ ಟೆನ್ಷನ್ ಟೈಟ್ ಮಾಡಿರೋದ್ರಿಂದ ಅದು ಟೈಟ್ ಆಗಿದಾಗ ನೀಡಲ್ ಮೂವ್ ಆಗೋಕ್ಕಾಗದೆ ಪದೇ ಪದೇ ಸೂಜಿ ಕಟ್ಟಾಗ್ತಾ ಇರುತ್ತೆ. ಮತ್ತು ನೀವು ಹಾಕಿರೋ ಸೂಜಿ ಕರೆಕ್ಟಾಗಿ ಹಾಕಿರಲ್ಲ. ನೀವು ಮುಂದೆಗಡೆ ಯಾವತ್ತೂ ಸೂಜಿನ ಅಚ್ಚೆ ಇರೋ ಕಡೆ ನಮ್ಮ ಕಡೆ ಇರಬೇಕು, ರೌಂಡ್ ಇರೋ ಸೈಡು ಆ ಸೈಡ್ ಇರಬೇಕು, ಹಿಂದೆಗಡೆ ಇರಬೇಕು, ರೌಂಡ್ ಇರೋದು ಹಿಂದೆಗಡೆ ಇರಬೇಕು. ಸೂಜಿ 40 ನಂಬರ್ ಇದೆ ಮ್ಯಾಮ್, 40 ನಂಬರ್ ಬೇಡ, 10 ನಂಬರ್ ಹಾಕೊಳ್ಳಿ, ಇಲ್ಲ 12 ನಂಬರ್ ಹಾಕೊಳ್ಳಿ. ಅಷ್ಟೊಂದೆಲ್ಲ ದೊಡ್ಡ ಸೂಜಿ.